ಕುರುಕ್ಷೇತ್ರ ಯುದ್ಧವೆಂದು ಕರೆಯಲಾಗುವ ಮಹಾಭಾರತ ಯುದ್ಧವು ಹಿಂದೂ ಕಾವ್ಯವಾದ ಮಹಾಭಾರತದಲ್ಲಿ ವಿವರಿಸಲ್ಪಟ್ಟ ಯುದ್ಧವಾಗಿದೆ. ಕುರು ಎನ್ನುವ ಭಾರತೀಯ ಸಾಮ್ರಾಜ್ಯದಲ್ಲಿನ ಹಸ್ತಿನಾಪುರ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗಲು Mandavaru ಮತ್ತು ಕೌರವರ ನಡುವೆ ನಡೆದ ಸಂಘರ್ಷವಾಗಿದೆ. ಕುರುಕ್ಷೇತ್ರ ಯುದ್ಧವು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಹದಿನೆಂಟು ದಿನಗಳವರೆಗೆ ನಡೆಯಿತು. ಮೊದಲನೆಯ ದಿನ Mandavaru ಭಾರೀ ನಷ್ಟ ಅನುಭವಿಸಿದ್ದರು. ಭೀಷ್ಮನು ಕೌರವ ಸೈನ್ಯದೊಂದಿಗೆ ಪಾಂಡವರ ವಿರುದ್ಧ ಧ್ವಜವನ್ನು ಎತ್ತುವ ಮೂಲಕ ಹಾಗೂ ಭೀಮನು ಪಾಂಡವ ಸೈನ್ಯವನ್ನು ಮುನ್ನಡೆಸುವ ಮೂಲಕ ಯುದ್ಧವು ಆರಂಭವಾಯಿತು. ದುಶ್ಯಾಸನನು ನಕುಲನೊಂದಿಗೆ, ಯುಧಿಷ್ಠಿರನು ಶಲ್ಯನೊಂದಿಗೆ, ಧೃಷ್ಟದ್ಯುಮ್ನನು ದ್ರೋಣನೊಂದಿಗೆ, ಪಾಂಚಾಲದ ರಾಜನು ಸಿಂಧ್ ರಾಜನೊಂದಿಗೆ ಯುದ್ಧವನ್ನು ಮಾಡಲು ಆರಂಭಿಸಿದರು. ಮೊದಲನೇ ದಿನವೇ ಯುದ್ಧ ಭೀಕರವಾಯಿತು. ಮೊದಲ ದಿನದ ಯುದ್ಧದಲ್ಲೇ ವಿರಾಟನ ಮಗ ಉತ್ತರನನ್ನು ಕೊಲ್ಲಲಾಯಿತು ಮತ್ತು Mandavaru ಈ ದಿನ ನಷ್ಟವನ್ನು ಅನುಭವಿಸಬೇಕಾಯಿತು. ಎರಡನೇ ದಿನ ಕೌರವರು ಭಾರೀ ನಷ್ಟವನ್ನು ಅನುಭವಿಸಿದರು. ಗೆಲ್ಲುತ್ತೇನೆನ್ನುವ ಆತ್ಮವಿಶ್ವಾಸದಿಂದ ಎರಡನೇ ದಿನವೂ Mandavaru ಕೌರವರ ವಿರುದ್ಧ ದಂಗೆ ಎದ್ದರು. ಪಾಂಡವರನ್ನು ಹೇಗಾದರೂ ಸೋಲಿಸಲು ದೊಡ್ಡ ಉಪಾಯವನ್ನೇ ಮಾಡಬೇಕೆಂದು ಅರ್ಜುನನು ಅರಿತುಕೊಂಡನು. ಆದ್ದರಿಂದ ಅರ್ಜುನನು ಭೀಷ್ಮನನ್ನು ಕೊಲ್ಲಲು ಮುಂದಾಗುತ್ತಾನೆ. ಶ್ರೀಕೃಷ್ಣನು ತನ್ನ ಕೌಶಲ್ಯದಿಂದ ಭೀಷ್ಮರ ರಥವನ್ನು ಗುರುತಿಸಿ ಅರ್ಜುನನನ್ನು ಅವನತ್ತ ಕಳುಹಿಸುತ್ತಾನೆ. ಕೌರವ ಸೇನೆ ಭೀಷ್ಮರನ್ನು ರಕ್ಷಿಸಲು ಸುತ್ತುವರೆದಿತ್ತು. ಈ ಸಮಯದಲ್ಲಿ ಅರ್ಜುನ ಮತ್ತು ಭೀಷ್ಮರ ವಿರುದ್ಧ ಯುದ್ಧ ಆರಂಭವಾಯಿತು. ಮತ್ತೊಂದೆಡೆ ದ್ರೋಣರ ಮತ್ತು ಧೃಷ್ಟದ್ಯುಮ್ನನ ವಿರುದ್ಧ ಯುದ್ಧ ಆರಂಭವಾಗಿ ದ್ರೋಣರು ಧೃಷ್ಟದ್ಯುಮ್ನನನ್ನು ಸೋಲಿಸಿದರು. ಆದರೆ ಭೀಮನ ಹಸ್ತಕ್ಷೇಪದಿಂದ ಆತನ ಜೀವ ಪಾರಾಯಿತು. ಇತ್ತ ದುರ್ಯೋಧನನು ಭೀಮನನ್ನು ಕೊಲ್ಲಲು ಕಳಿಂಗ ರಾಜನೊಂದಿಗೆ ಆತನ ಸೈನ್ಯವನ್ನು ಕಳುಹಿಸಿದ್ದನು. ಆದರೆ ಭೀಮನು ಕಳಿಂಗ ಪಡೆಯನ್ನು ಸೋಲಿಸಿದ್ದನು. ಇದನ್ನು ಕಂಡ ಭೀಷ್ಮನು ಕಳಿಂಗ ಪಡೆಯನ್ನು ರಕ್ಷಿಸಲು ಮುಂದಾಗುತ್ತಾನೆ. ಆಗ ಭೀಮನ ಸಹಾಯಕ ಸತ್ಯಕಿ ಭೀಷ್ಮನ ರಥಕ್ಕೆ ಬಿಲ್ಲನ್ನು ಹೊಡೆಯುತ್ತಾನೆ. ಭೀಷ್ಮನ ರಥದ ಕುದುರೆಗಳು ನಿಯಂತ್ರಣ ತಪ್ಪಿ ಭೀಷ್ಮನನ್ನು ಯುದ್ಧ ಭೂಮಿಯಿಂದ ಕೊಂಡೊಯ್ಯುತ್ತದೆ. ಇದರಿಂದ ಕೌರವ ಸೇನೆಯು ಎರಡನೇ ದಿನವೇ ಕುರುಕ್ಷೇತ್ರ ಯುದ್ಧದಲ್ಲಿ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಯಿತು.
ಮೂರನೇ ದಿನ ಆಕಾಶ ಶಸ್ತ್ರಾಸ್ತ್ರಗಳ ಬಳಕೆ. ಭೀಷ್ಮನು ಕೌರವ ಪಡೆಯ ಮುಂಭಾಗವನ್ನು ಹದ್ದಿನ ರಚನೆಯಲ್ಲಿ ಮುಂದುವರಿಸಿದನು. ದುರ್ಯೋಧನನು ತನ್ನ ಪಡೆಯನ್ನು ರಕ್ಷಿಸುವತ್ತ ಗಮನ ಹರಿಸಿದನು. ಭೀಮನು ತನ್ನ ಸೈನ್ಯವನ್ನು ಅರ್ಧ ಚಂದ್ರದ ಆಕಾರದಲ್ಲಿ ರಚಿಸಿಕೊಂಡು ಯುದ್ಧವನ್ನು ಆರಂಭಿಸಿದನು. ಅಭಿಮನ್ಯು ಮತ್ತು ಸಾತ್ಯಕಿ ಜೊತೆಯಾಗಿ ಗಾಂಧಾರ ಪಡೆಯನ್ನು ಹೊಡೆದುರುಳಿಸಿದರು. ಭೀಮ ಮತ್ತು ಅವನ ಮಗ ಘಟೋತ್ಕಚ ದುರ್ಯೋಧನನ ಮೇಲೆ ಹಲ್ಲೆ ನಡೆಸಿದರು. ಭೀಮನ ಬಾಣಗಳು ದುರ್ಯೋಧನನತ್ತ ಮುಖ ಮಾಡಿರುವುದನ್ನು ಕಂಡು ಆತನ ಸೈನ್ಯವು ದುರ್ಯೋಧನನನ್ನು ರಕ್ಷಿಸುವಲ್ಲಿ ಮುಂದಾದರು. ಕೌರವರ ಕೆಂಗಣ್ಣು ಅರ್ಜುನನ ಮೇಲೆ ಬಿದ್ದಿತ್ತು. ಸಾವಿರಾರು ಬಾಣಗಳು ಅರ್ಜುನನನ್ನು ಹತ್ಯೆಗೈಯಲು ಬರುತ್ತಿದ್ದಂತೆ ಅವನು ತನ್ನ ಸುತ್ತಲೂ ಬಾಣಗಳ ಕೋಟೆಯನ್ನು ಕಟ್ಟಿಕೊಂಡು ತನ್ನನ್ನು ತಾನು ರಕ್ಷಿಸಿಕೊಂಡನು. ಮಧ್ಯಾಹ್ನವಾಗುತ್ತಿದ್ದಂತೆ ಯುದ್ಧದಲ್ಲಿ ಆಕಾಶ ಅಸ್ತ್ರಗಳನ್ನು ಉಪಯೋಗಿಸಲು ಆರಂಭಿಸುತ್ತಾನೆ.
ಭೀಷ್ಮನು.
ಆಗ ಕೃಷ್ಣನು ಅರ್ಜುನನ ಬಳಿ ಹೋಗಿ, ನಮ್ಮ ಸೈನ್ಯವು ಭೀಷ್ಮನಿಂದ ಸೋಲನುಭವಿಸುತ್ತಿದೆ, ಹೇಗಾದರೂ ಮಾಡಿ ಮೊದಲು ಭೀಷ್ಮನನ್ನು ಯುದ್ಧ ಭೂಮಿಯಿಂದ ಹೊಡೆದೋಡಿಸಬೇಕೆಂದು ಅರ್ಜುನನನ್ನು ಪುಸಲಾಯಿಸಿ ಭೀಷ್ಮನತ್ತ ಕಳುಹಿಸುತ್ತಾನೆ. ಅರ್ಜುನ ಮತ್ತು ಭೀಷ್ಮರ ನಡುವೆ ಭೀಕರ ಯುದ್ಧ ಆರಂಭವಾಯಿತು. ಸೂರ್ಯಾಸ್ತವಾಗುತ್ತಿದ್ದಂತೆ ಸೇನೆಯೆಲ್ಲವೂ ಹಿಂದೆ ಸರಿದವು. ಮೂರನೇ ದಿನ Mandavaru ಯುದ್ಧದಲ್ಲಿ ಜಯವನ್ನು ಗಳಿಸಿದರು. ನಾಲ್ಕನೇ ದಿನ ದುರ್ಯೋಧನನಿಗೆ ಶಾಂತಿಯಿಂದಿರಲು ಭೀಷ್ಮನ ಸಲಹೆ. ನಾಲ್ಕನೇ ದಿನವೂ ಮತ್ತೆ ಯುದ್ಧ ಆರಂಭವಾಯಿತು. ದುರ್ಯೋಧನನು ಭೀಮನನ್ನು ಕೊಲ್ಲಲು ದೊಡ್ಡ ಆನೆಯ ಗುಂಪನ್ನು ಕಳುಹಿಸುತ್ತಾನೆ. ಆದರೆ ಭೀಮನ ರಥದಿಂದ ಕೆಳಗಿಳಿದು ಕಬ್ಬಿಣದ ಕವಚದಿಂದ ಒಂಟಿಯಾಗಿ ಆನೆಗಳನ್ನು ಓಡಿಸುತ್ತಾನೆ. ನಂತರ ದುರ್ಯೋಧನನ ಎಂಟು ಜನ ಸಹೋದರರ ಮೇಲೆ ಭೀಮನು ಹಲ್ಲೆ ಮಾಡಿ ಅವರನ್ನು ಕೊಲ್ಲುತ್ತಾನೆ. ಈ ಘಟನೆಯ ಬೆನ್ನಲ್ಲೇ ಭೀಮನ ಎದೆಗೆ ಬಾಣ ಬಡಿದು ರಥದಲ್ಲೇ ಕುಳಿತುಕೊಳ್ಳುತ್ತಾನೆ. ತನ್ನ ಸಹೋದರರನ್ನು ಕಳೆದುಕೊಂಡು ದುರ್ಯೋಧನ ಚಿಂತೆಗೆ ಒಳಗಾಗಿದ್ದ. ಆಗ ಭೀಷ್ಮನು, ನಮ್ಮ ಬಳಿ ನ್ಯಾಯವಿದೆ, ಯಾವುದೇ ಕಾರಣಕ್ಕೂ ಹೆದರದಿರಿ ಮತ್ತು ಶಾಂತಿಯಿಂದಿರಿ ಎಂದು ಸಮಾಧಾನ ಮಾಡುತ್ತಾನೆ. ಐದನೇ ದಿನ ಸಾತ್ಯಕಿಯನ್ನು ರಕ್ಷಿಸಿದ ಭೀಮ. ಬಾಣದ ಹೊಡೆತಕ್ಕೆ ಒಳಗಾಗಿದ್ದರೂ ಭೀಮ ಐದನೇ ದಿನ ಯುದ್ಧದಲ್ಲಿ ಪಾಲ್ಗೊಳ್ಳುತ್ತಾನೆ. ಭೀಷ್ಮನ ದಾಳಿಯಿಂದ ಪಾಂಡವ ಸೇನೆ ಮತ್ತಷ್ಟು ತತ್ತರಿಸಿತು. ಅರ್ಜುನನನ್ನು ಕೊಲ್ಲಲು ದುರ್ಯೋಧನ ಕಳುಹಿಸಿದ್ದ ಸಾವಿರಾರು ಸೈನಿಕರನ್ನು ಅರ್ಜುನ ಒಂದೇ ಕ್ಷಣದಲ್ಲಿ ಹತ್ಯೆಗೈಯುತ್ತಾನೆ. ಭೀಮನು ಭೀಷ್ಮರೊಂದಿಗೆ ಯುದ್ಧದಲ್ಲಿ ತೊಡಗಿದ್ದಾಗ ದ್ರೋಣನು ಸಾತ್ಯಕಿಯ ಮೇಲೆ ಯುದ್ಧ ಮಾಡುತ್ತಾನೆ. ಇನ್ನೇನು ದ್ರೋಣರಿಂದ ಸಾತ್ಯಕಿ ಸೋಲನ್ನು ಅನುಭವಿಸಬೇಕೆನ್ನುವಷ್ಟರಲ್ಲಿ ಭೀಮನು ದ್ರೋಣರನ್ನು ಓಡಿಸಿ ಸಾತ್ಯಕಿಯನ್ನು ಕಾಪಾಡುತ್ತಾನೆ. ಆರನೇ ದಿನ ಕೌರವರ ಸೋಲು. ಕುರುಕ್ಷೇತ್ರ ಯುದ್ಧದ ಆರನೇ ದಿನದಂದು ಕೌರವರು ಸೋಲನ್ನನುಭವಿಸಬೇಕಾಯಿತು. ಭೀಮನು ಆರನೇ ದಿನ ದುರ್ಯೋಧನನ ವಿರುದ್ಧ ನಿಂತು ಯುದ್ಧವನ್ನು ಮಾಡುತ್ತಾನೆ. ಭೀಮನ ಯುದ್ಧ ಕೌಶಲ್ಯದಿಂದ ದುರ್ಯೋಧನನು ಕಂಗಾಲಾಗುತ್ತಾನೆ. ಇನ್ನೇನು ದುರ್ಯೋಧನ ಭೀಮನಿಂದ ಸೋಲನ್ನನುಭವಿಸುವಷ್ಟರಲ್ಲಿ ದುರ್ಯೋಧನನ ಸೇನೆಯು ಆತನನ್ನು ರಕ್ಷಿಸಿತು. ಆರನೇ ದಿನವೂ ಕೌರವರ ಸೋಲಿನೊಂದಿಗೆ ಯುದ್ಧವು ನಿಂತು ಹೋಯಿತು. ಏಳನೇ ದಿನ ಕೌರವರಿಗೆ ಜಯ. ಆರನೇ ದಿನದ ಯುದ್ಧದಲ್ಲಿ ಕೌರವರು ಸೋತರೂ ಕೂಡ ಏಳನೇ ದಿನದ ಯುದ್ಧದಲ್ಲಿ ಕೌರವರು ಜಯಶಾಲಿಗಳಾಗುತ್ತಾರೆ. ದ್ರೋಣನು ಏಳನೇ ದಿನ ಯುದ್ಧದಲ್ಲಿ ವಿರಾಟನ ಮಗ ಸಂಕನನ್ನು ಕೊಲ್ಲುತ್ತಾನೆ. ಕೌರವರ ವಿಜಯದೊಂದಿಗೆ ಏಳನೇ ದಿನದ ಯುದ್ಧವು ಕೊನೆಗೊಳ್ಳುತ್ತದೆ. ಎಂಟನೇ ದಿನ ಕೌರವರಿಗೆ ಮತ್ತೆ ಸೋಲು. ಎಂಟನೇ ದಿನದ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಮನು ಧೃತರಾಷ್ಟ್ರನ ಹದಿನೇಳು ಗಂಡು ಮಕ್ಕಳನ್ನು ಕೊಲ್ಲುತ್ತಾನೆ. ಅರ್ಜುನ ಮತ್ತು ಉಲೂಪಿಯ ಮಗನಾದ ಇರಾವನನು ಶಕುನಿಯ ಐದು ಸಹೋದರರನ್ನು ಕೊಲ್ಲುತ್ತಾನೆ. ಕೌರವರು ಈ ದಿನ ಸಾಕಷ್ಟು ನಷ್ಟವನ್ನು ಯುದ್ಧದಲ್ಲಿ ಅನುಭವಿಸಬೇಕಾಯಿತು. ಒಂಬತ್ತನೇ ದಿನ ಯುದ್ಧದಲ್ಲಿ ಶಿಖಂಡಿಯನ್ನು ಬಳಸುವಂತೆ ಯುಧಿಷ್ಠಿರನಿಗೆ ಭೀಷ್ಮರ ಸಲಹೆ. ಭೀಷ್ಮನು ತನ್ನ ಬಾಣಗಳಿಂದ ಪಾಂಡವ ಸೇನೆಯನ್ನು ವಧಿಸುತ್ತಿರುವುದನ್ನು ಹಾಗೂ ಅರ್ಜುನನ ಸೈನ್ಯದ ಹಲವಾರು ಸೈನಿಕರನ್ನು ಕೊಂದಿರುವುದನ್ನು ಕೃಷ್ಣನು ನೋಡುತ್ತಾನೆ. ಭೀಷ್ಮನ ಯುದ್ಧ ಚಾತುರ್ಯವನ್ನು ಕಂಡ ಕೃಷ್ಣನು ಭೀಷ್ಮನೊಬ್ಬನೇ ಪಾಂಡವ ಸೈನ್ಯವನ್ನು ಕೊಲ್ಲುತ್ತಾನೆಂದು ಅರಿತುಕೊಳ್ಳುತ್ತಾನೆ. ಇತ್ತ ಅರ್ಜುನನು ಭೀಷ್ಮ ಅಷ್ಟು ಜನರನ್ನು ಸೋಲಿಸಿದರೂ ಸೌಮ್ಯವಾಗಿ ಯುದ್ಧ ಮಾಡುತ್ತಿರುವುದನ್ನು ಕಂಡ ಕೃಷ್ಣನು ಕೋಪಗೊಂಡು ರಥದ ಚಕ್ರವನ್ನು ತನ್ನ ಕೈಯಲ್ಲಿ ಹಿಡಿದು ಭೀಷ್ಮನನ್ನು ಕೊಲ್ಲುವುದಾಗಿ ಮುಂದಾಗುತ್ತಾನೆ. ಕೃಷ್ಣನನ್ನು ಕಂಡಾಕ್ಷಣ ಭೀಷ್ಮನು ಕೃಷ್ಣನಿಗೆ ಎರಡು ಕೈಗಳನ್ನು ಮುಗಿದು ನಾನು ನಿಮ್ಮ ಕೈಯಿಂದ ಸಾಯಲು ಸಿದ್ಧನಿದ್ದೇನೆಂದು ಹೇಳುತ್ತಾನೆ. ಕೃಷ್ಣನ ಕೈಯಲ್ಲಿ ರಥದ ಚಕ್ರವನ್ನು ಕಂಡು ಅರ್ಜುನನು ಕೃಷ್ಣನತ್ತ ಧಾವಿಸಿ ಆತನನ್ನು ಸಮಾಧಾನಗೊಳಿಸುತ್ತಾನೆ. ಭೀಷ್ಮನು ಎಂದಿಗೂ ನಪುಂಸಕನ ಮೇಲೆ ಕೈಯೆತ್ತುವುದಿಲ್ಲವೆಂದು ಅರಿತಿದ್ದ ಕೃಷ್ಣನು ಯುದ್ಧರಂಗದಲ್ಲಿ ನಪುಂಸಕನನ್ನು ಆಯೋಜಿಸಲು ಸೂಚಿಸುತ್ತಾನೆ. ಇನ್ನು ಕೆಲವು ಮೂಲಗಳ ಪ್ರಕಾರ ರಾತ್ರಿ ವೇಳೆ ಯುಧಿಷ್ಠಿರನು ಭೀಷ್ಮನ ಶಿಬಿರಕ್ಕೆ ಭೇಟಿ ನೀಡಿ ಆತನಿಂದ ಆತನನ್ನೇ ಕೊಲ್ಲುವ ತಂತ್ರವನ್ನು ತಿಳಿದುಕೊಂಡನೆಂದು ಹೇಳಲಾಗುತ್ತದೆ. ಹತ್ತನೇ ದಿನ ಭೀಷ್ಮನ ಮರಣ. ಭೀಷ್ಮನಿಂದ ಪಾಂಡವ ಸೇನೆಯನ್ನು ರಕ್ಷಿಸಲು ಅರ್ಜುನನು ತನ್ನ ರಥದಲ್ಲಿ ಶಿಖಂಡಿಯನ್ನು ಕುಳ್ಳಿಸಿಕೊಳ್ಳುತ್ತಾನೆ. ಭೀಷ್ಮನು ಶಿಖಂಡಿಯ ಮೇಲೆ ಎಂದಿಗೂ ಕೈ ಮಾಡುವುದಿಲ್ಲವೆಂದು ಶಪಥ ಮಾಡಿದ್ದರಿಂದ ಅರ್ಜುನನು ಈ ಉಪಾಯವನ್ನು ಮಾಡುತ್ತಾನೆ. ಶಿಖಂಡಿಯ ಬಾಣಗಳು ಭೀಷ್ಮನ ಎದೆಯನ್ನು ಚುಚ್ಚಿತು.
ನಂತರ ಅರ್ಜುನನು ತನ್ನ ಬಿಲ್ಲಿನಿಂದ ಭೀಷ್ಮನ ಹೃದಯದ ಸೂಕ್ಷ್ಮ ಭಾಗಗಳಿಗೆ ಬಾಣವನ್ನು ಹೂಡಿದನು. ಭೀಷ್ಮನ ಎದೆಗೆ ಬಾಣಗಳು ಚುಚ್ಚಿಕೊಳ್ಳುತ್ತಿದ್ದಂತೆ ಕೌರವರನ್ನು ಯುದ್ಧ ಭೂಮಿಯಿಂದ ಓಡಿಸುತ್ತಾರೆ. ಪಾಂಡವರು ಭೀಷ್ಮನನ್ನು ಸುತ್ತುವರೆದು ಮತ್ತಷ್ಟು ಬಾಣವನ್ನು ಅವರತ್ತ ಹೂಡುತ್ತಾರೆ. ಬಾಣದ ಹೊಡೆತಗಳಿಂದ ಭೀಷ್ಮರು ರಥದಿಂದ ಕೆಳಗೆ ಬೀಳುತ್ತಾರೆ. ಹಸ್ತಿನಾಪುರವನ್ನು ಎಲ್ಲ ದಿಕ್ಕುಗಳಿಂದ ಭದ್ರಗೊಳಿಸುವವರೆಗೆ ತಾನು ಸಾಯುವುದಿಲ್ಲವೆಂದು ಭೀಷ್ಮರು ಅವರ ತಂದೆ ಶಾಂತನುಗೆ ಮಾತನ್ನು ನೀಡುವುದರಿಂದ ಇಚ್ಛಾ ಮರಣವನ್ನು ತೆಗೆದುಕೊಳ್ಳುತ್ತಾನೆ. ಭೀಷ್ಮರ ಮರಣಕ್ಕೆ ಗೌರವವನ್ನು ಸೂಚಿಸಲು ಎರಡು ಪಡೆಗಳು ಯುದ್ಧವನ್ನು ನಿಲ್ಲಿಸಿ ಭೀಷ್ಮರನ್ನು ಬಿಲ್ಲಿನ ಹಾಸಿಗೆಯನ್ನು ಮಾಡಿ ಮಲಗಿಸುತ್ತಾರೆ. ಹನ್ನೊಂದನೇ ದಿನ ಅರ್ಜುನ ದ್ರೋಣರನ್ನು ಸೋಲಿಸಿದನು. ಹನ್ನೊಂದನೇ ದಿನ ಭೀಷ್ಮನಿಗೆ ಯುದ್ಧ ಭೂಮಿಯಲ್ಲಿ ಹೋರಾಡಲು ಸಾಧ್ಯವಾಗದ ಕಾರಣ ಕರ್ಣನು ಯುದ್ಧ ಭೂಮಿಗೆ ಬರುತ್ತಾನೆ. ಕರ್ಣನ ಸಲಹೆಯ ಮೇರೆಗೆ ದ್ರೋಣರನ್ನು ಕೌರವ ಪಡೆಗಳ ಸರ್ವೋಚ್ಚ ಸೇನಾಧಿಪತಿಯಾಗಿ ನೇಮಿಸಲಾಗುತ್ತದೆ. ಯುಧಿಷ್ಠಿರನನ್ನು ಜೀವಂತವಾಗಿ ಸೆರೆ ಹಿಡಿಯುವಂತೆ ಯುಧಿಷ್ಠಿರನನ್ನು ದ್ರೋಣರಲ್ಲಿ ಕೇಳಿಕೊಳ್ಳುತ್ತಾನೆ. ಹನ್ನೊಂದನೇ ದಿನ ದ್ರೋಣರು ಅರ್ಜುನನಿಂದ ತನ್ನ ಸಹೋದರನನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗದಂತೆ ತ್ರಿಗಾತ್ರಿಗಳನ್ನು ರಚಿಸುತ್ತಾರೆ. ಆದ್ದರಿಂದ ಹನ್ನೊಂದನೇ ದಿನ ಯುದ್ಧ ಯೋಜನೆಗಳು ಆರಂಭವಾದವು. ದ್ರೋಣರು ಯುಧಿಷ್ಠಿರನ ಬಿಲ್ಲನ್ನು ತುಂಡರಿಸಿದರು. ಇನ್ನೇನು ಪಾಂಡವ ಸೇನೆ ಸೋಲುವಷ್ಟರಲ್ಲಿ ಅರ್ಜುನನು ಯುದ್ಧ ಭೂಮಿಗೆ ಧಾವಿಸಿ ದ್ರೋಣರನ್ನು ಸೋಲಿಸುತ್ತಾನೆ. ಹನ್ನೆರಡನೇ ದಿನ ಅರ್ಜುನ ಮತ್ತು ಭಾಗದತ್ತನ ಕದನ. ಯುಧಿಷ್ಠಿರನನ್ನು ಸೆರೆ ಹಿಡಿಯುವುದರಲ್ಲಿ ದ್ರೋಣರು ಅಸಮಾಧಾನಗೊಂಡರು. ಅರ್ಜುನ ಯುದ್ಧ ಭೂಮಿಯಲ್ಲಿ ಇರುವವರೆಗೆ ಯುಧಿಷ್ಠಿರನನ್ನು ಸೆರೆ ಹಿಡಿಯುವುದು ಸುಲಭವಲ್ಲ ಎಂದು ಅವರು ಅರಿತರು. ಆದ್ದರಿಂದ ಮೊದಲು ಅರ್ಜುನನನ್ನು ಸೋಲಿಸಲು ಮುಂದಾದರು. ಅರ್ಜುನನನ್ನು ಸೋಲಿಸಲು ಪ್ರಾಗ್ಜ್ಯೋತಿಷ ರಾಜ್ಯದ ಆಡಳಿತಗಾರ ಭಾಗದತ್ತನು ಮುಂದಾದನು. ದೈತ್ಯ ಆನೆಯ ಮೇಲೆ ಸವಾರಿ ಮಾಡುತ್ತಿದ್ದ ಅರ್ಜುನ ಮತ್ತು ಭಾಗದತ್ತನ ನಡುವೆ ಯುದ್ಧ ಆರಂಭವಾಗಿಯೇ ಬಿಟ್ಟಿತು. ಅರ್ಜುನನು ಯುದ್ಧದಲ್ಲಿ ಭಾಗದತ್ತನನ್ನು ಸೋಲಿಸಿದನು. ಇತ್ತ ದ್ರೋಣರು ಯುಧಿಷ್ಠಿರನನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದರು. ಆದರೆ ಪಾಂಡವರ ಬಲವಾದ ಹೋರಾಟದಿಂದ ಅದು ಸಾಧ್ಯವಾಗಲಿಲ್ಲ. ಹದಿಮೂರನೇ ದಿನ ಅಭಿಮನ್ಯುವಿನ ಮರಣ. ದ್ರೋಣರು ಪಾಂಡವರನ್ನು ಸೋಲಿಸಲು ಚಕ್ರವ್ಯೂಹವನ್ನು ರಚಿಸುತ್ತಾರೆ. ಪಾಂಡವರಲ್ಲಿ ಕೃಷ್ಣನಿಗೆ ಹಾಗೂ ಅರ್ಜುನನಿಗೆ ಹೊರತುಪಡಿಸಿ ಬೇರಾರಿಗೂ ಕೂಡ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ತಿಳಿದಿರುವುದಿಲ್ಲ.
ಆದರೆ ಅಭಿಮನ್ಯು ತಾಯಿಯ ಗರ್ಭದಲ್ಲಿದ್ದಾಗ ಕೃಷ್ಣನು ಅವನಿಗೆ ಚಕ್ರವ್ಯೂಹವನ್ನು ಭೇದಿಸುವ ಬಗ್ಗೆ ತಿಳಿಸಿದ್ದನು. ಆದರೆ ಚಕ್ರವ್ಯೂಹದಿಂದ ಹೊರಬರುವ ಕಲೆಯನ್ನು ಕಲಿಯುವಷ್ಟರಲ್ಲಿ ಕೃಷ್ಣ ಅರ್ಜುನನನ್ನು ತಡೆಯುತ್ತಾನೆ. ಇದರಿಂದಾಗಿ ಅಭಿಮನ್ಯುವಿಗೆ ಚಕ್ರವ್ಯೂಹದಿಂದ ಹೊರಬರುವ ಕಲೆ ತಿಳಿದಿರುವುದಿಲ್ಲ. ಕೆಲವೊಂದು ಕಥೆಯ ಪ್ರಕಾರ ಅಭಿಮನ್ಯು ಗರ್ಭದಲ್ಲಿದ್ದಾಗ ಅರ್ಜುನ ಚಕ್ರವ್ಯೂಹ ಭೇದಿಸುವ ಕಲೆಯನ್ನು ಕಲಿಯುವಷ್ಟರಲ್ಲಿ ಅಭಿಮನ್ಯುವಿನ ತಾಯಿ ನಿದ್ರೆಗೆ ಜಾರುತ್ತಾಳೆ. ಆದ್ದರಿಂದ ಅವನು ಸಂಪೂರ್ಣವಾಗಿ ತಿಳಿದುಕೊಂಡಿರುವುದಿಲ್ಲ. ಪಾಂಡವರ ಕೋರಿಕೆಯ ಮೇರೆಗೆ ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸಲು ಮುಂದಾಗುತ್ತಾನೆ. ಆತನು ಚಕ್ರವ್ಯೂಹವನ್ನು ಪ್ರವೇಶಿಸಿ ದ್ರೋಣನನ್ನು, ಕರ್ಣನನ್ನು, ಅಶ್ವತ್ಥಾಮನನ್ನು ಸೇರಿದಂತೆ ಇನ್ನುಳಿದ ಸೇನೆಯನ್ನು ಸೋಲಿಸುತ್ತಾನೆ. ಆದರೆ ಆತನಿಗೆ ಆ ವ್ಯೂಹದಿಂದ ಹೊರ ಬರಲು ತಿಳಿಯದೆ ಯುದ್ಧ ಭೂಮಿಯಲ್ಲಿ ಕೌರವರಿಂದ ಸಾಯುತ್ತಾನೆ. ಹದಿನಾಲ್ಕನೇ ದಿನ ಘಟೋತ್ಕಚನಿಂದ ಕರ್ಣ ವಾಸವಿ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ಜಯದ್ರಥನನ್ನು ಅರ್ಜುನನಿಂದ ಕಾಪಾಡಲು ಕೌರವ ರಾಜ ಜಯದ್ರಥನನ್ನು ಸುತ್ತುವರೆದು ಆತನನ್ನು ರಕ್ಷಿಸುತ್ತಾರೆ. ಅರ್ಜುನನು ಜಯದ್ರಥನನ್ನು ಸೂರ್ಯೋದಯದೊಳಗೆ ಕೊಲ್ಲಬೇಕಾಗಿತ್ತು. ಒಂದು ವೇಳೆ ಇದು ಸಾಧ್ಯವಾಗದೆ ಹೋದರೆ ಅರ್ಜುನನೇ ತನ್ನ ಶಿರತ್ಯಾಗ ಮಾಡಿಕೊಳ್ಳಬೇಕಾಗಿತ್ತು. ಎಷ್ಟೇ ಪ್ರಯತ್ನಿಸಿದರೂ ದ್ರೋಣರನ್ನು ದಾಟಿ ಅರ್ಜುನನಿಗೆ ಜಯದ್ರಥನನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ. ಆಗ ಶ್ರೀಕೃಷ್ಣನು ತನ್ನ ಮೋಸದ ಜಾಲದಿಂದ ಸೂರ್ಯನಿಗೆ ಗ್ರಹಣ ಹಿಡಿಯುವಂತೆ ಮಾಡಿ ಇಡೀ ಯುದ್ಧ ಭೂಮಿಯೇ ಕತ್ತಲೆಯನ್ನು ಅನುಭವಿಸುವಂತೆ ಮಾಡುತ್ತಾನೆ. ಆಗ ಕೌರವರು ಕತ್ತಲೆಯಾಯಿತೆಂದು ತಿಳಿದು ಜಯದ್ರಥನನ್ನು ಸಡಿಲಗೊಳಿಸುತ್ತಾರೆ ಹಾಗೂ ಅರ್ಜುನನ ಬಳಿ ಸಾಯುವಂತೆ ಹೇಳುತ್ತಾರೆ. ಅರ್ಜುನನು ಎಲ್ಲವನ್ನೂ ತಿಳಿದಿದ್ದು ರಥದಿಂದ ಕೆಳಗಿಳಿಯುತ್ತಾನೆ. ಅದೇ ಸಂದರ್ಭದಲ್ಲಿ ಸೂರ್ಯನ ಗ್ರಹ ಸರಿದು ಯುದ್ಧ ಭೂಮಿಯನ್ನು ಬೆಳಕು ಚೆಲ್ಲುತ್ತದೆ. ನಂತರ ಅರ್ಜುನನು ಜಯದ್ರಥನನ್ನು ಕೊಲ್ಲುತ್ತಾನೆ. ಮೋಸದಿಂದ Mandavaru ಜಯದ್ರಥನನ್ನು ಕೊಂದರೆಂದು ಕೌರವರು ಕೋಪಗೊಳ್ಳುತ್ತಾರೆ. ಅರ್ಜುನನ ವಿರುದ್ಧ ಯುದ್ಧದಲ್ಲಿ ವಾಸವಿ ಶಕ್ತಿಯನ್ನು ಉಪಯೋಗಿಸಬೇಕೆಂದು ಕರ್ಣನು ಯೋಚಿಸುತ್ತಾನೆ. ಆದರೆ ಇದು ಸಾಧ್ಯವಾಗುವುದಿಲ್ಲ. ಏಕೆಂದರೆ ವಾಸವಿ ಶಕ್ತಿಯನ್ನು ಕರ್ಣ ಯುದ್ಧದಲ್ಲಿ ಒಮ್ಮೆ ಮಾತ್ರ ಬಳಸಬಹುದಾಗಿತ್ತು. ಈಗಾಗಲೇ ಕರ್ಣ ಯುದ್ಧದ ಆಜ್ಞೆಯ ಮೇರೆಗೆ ಒಮ್ಮೆ ಬಳಸಿದ್ದ. ಆದ್ದರಿಂದ ಇದನ್ನು ಮತ್ತೊಮ್ಮೆ ಬಳಸಲು ಅಸಮರ್ಥನಾದನು. ಹದಿನೈದನೇ ದಿನ ಧೃಷ್ಟದ್ಯುಮ್ನನು ದ್ರೋಣನನ್ನು ಕೊಂದನು. ಹದಿನೈದನೇ ದಿನದ ಯುದ್ಧವು ಆರಂಭವಾಗುತ್ತದೆ. ಯುದ್ಧದಲ್ಲಿ ದ್ರೋಣರು ಮೇಲುಗೈ ಸಾಧಿಸುತ್ತಾರೆ.
ದ್ರೋಣರು ಹದಿನೈದನೇ ದಿನ ವಿರಾಟ ಮತ್ತು ದ್ರುಪದನನ್ನು ಕೊಲ್ಲುತ್ತಾನೆ. ದ್ರೋಣರನ್ನು ಹೀಗೆ ಬಿಟ್ಟರೆ ಪಾಂಡವರು ಅಂತ್ಯಗೊಳ್ಳುತ್ತಾರೆಂದು ತಿಳಿದ ಕೃಷ್ಣನು ಮೋಸದ ಆಟವನ್ನು ಆಡುತ್ತಾನೆ. ಕೃಷ್ಣನ ಮೋಸವನ್ನು ಒಪ್ಪಲೇಬೇಕಾದ ಸ್ಥಿತಿಯಲ್ಲಿದ್ದ ಸತ್ಯವಂತ ಯುಧಿಷ್ಠಿರನು ಮನಸ್ಸಿಲ್ಲದೆ ಇದಕ್ಕೆ ಒಪ್ಪುತ್ತಾನೆ. ಕೃಷ್ಣನು ಭೀಮನ ಬಳಿ ಅಶ್ವತ್ಥಾಮ ಎನ್ನುವ ಆನೆಯನ್ನು ಕೊಲ್ಲುವಂತೆ ಹೇಳುತ್ತಾನೆ. ಭೀಮನು ಆನೆಯನ್ನು ಕೊಂದ ದ್ರೋಣರಿಗೆ ಕೇಳುವಂತೆ ಅಶ್ವತ್ಥಾಮ ಸತ್ತನೆಂದು ಕೂಗುತ್ತಾನೆ. ಇದನ್ನು ಕೇಳಿದ ದ್ರೋಣರು ತನ್ನ ಮಗನೇ ಸತ್ತನೆಂದು ತಿಳಿದು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಯುದ್ಧ ಭೂಮಿಯಲ್ಲಿ ದೇಹವನ್ನು ತ್ಯಜಿಸಲೇಬೇಕೆಂದು ಧ್ಯಾನಕ್ಕೆ ಹೋಗುತ್ತಾರೆ. ಆಗ ಧೃಷ್ಟದ್ಯುಮ್ನನು ದ್ರೋಣರನ್ನು ಹತ್ಯೆಗೈಯುತ್ತಾನೆ. ಹದಿನಾರನೇ ದಿನ ಭೀಮನು ದುಶ್ಯಾಸನನನ್ನು ಕೊಂದನು. ಹದಿನಾರನೇ ದಿನ ಕರ್ಣನನ್ನು ಕುರು ಸೇನೆಯ ಸರ್ವೋಚ್ಚನನ್ನಾಗಿ ಮಾಡಲಾಯಿತು ಹಾಗೂ ಶಲ್ಯನನ್ನು ಕರ್ಣನ ಸಾರಥಿಯನ್ನಾಗಿ ಮಾಡಲಾಯಿತು. ಕರ್ಣನು ಬಿಲ್ವಿದ್ಯೆಯಲ್ಲಿ ಎಷ್ಟು ಪ್ರವೀಣನೋ ಕರ್ಣನು ಅಷ್ಟೇ ಪ್ರವೀಣನು. ಹಾಗೆ ಕೃಷ್ಣ ಎಷ್ಟು ಉತ್ತಮ ಸಾರಥಿಯೋ ಅಷ್ಟೇ ಶಲ್ಯವೂ ಕೂಡ ಆಗಿದ್ದನು. ಹದಿನಾರನೇ ದಿನದ ಯುದ್ಧದಲ್ಲಿ ಕರ್ಣನು ಪಾಂಡವ ಸೇನೆಯ ವಿರುದ್ಧ ಹೋರಾಡಿ ಪಾಂಡವ ಸೈನ್ಯಕ್ಕೆ ಸಾಕಷ್ಟು ನಷ್ಟವನ್ನು ಉಂಟು ಮಾಡಿದ್ದನು. ಕರ್ಣನ ಶಸ್ತ್ರಾಸ್ತ್ರಗಳ ವಿರುದ್ಧ ಅರ್ಜುನನು ತನ್ನ ಶಸ್ತ್ರಾಸ್ತ್ರವನ್ನು ಉಪಯೋಗಿಸಿ ಎಲ್ಲವನ್ನೂ ನಾಶ ಮಾಡಿದ್ದನು. ಯುದ್ಧ ಭೂಮಿಯಲ್ಲಿ ಅನೇಕ ಸಾವು ನೋವುಗಳಾದವು. ಈ ದಿನ ಭೀಮನು ದುಶ್ಯಾಸನನ ರಥವನ್ನು ಚೂರು ಚೂರು ಮಾಡಿ ದುಶ್ಯಾಸನನನ್ನು ವಶಪಡಿಸಿಕೊಳ್ಳುತ್ತಾನೆ. ದುಶ್ಯಾಸನನ ಬಲಭುಜವನ್ನು ಸೀಳುತ್ತಾನೆ. ಆತನ ಎದೆಯನ್ನು ಬಗೆದು ರಕ್ತವನ್ನು ದ್ರೌಪದಿಯ ಮುಡಿಗೆ ಹಚ್ಚುತ್ತಾನೆ. ದ್ರೌಪದಿ ಅವಮಾನಕ್ಕೊಳಗಾದಾಗ ಭೀಮನು ಮಾಡಿದ ಪ್ರತಿಜ್ಞೆಯನ್ನು ಇಲ್ಲಿ ಈಡೇರಿಸಿಕೊಳ್ಳುತ್ತಾನೆ. ಹದಿನೇಳನೇ ದಿನ ಅರ್ಜುನನು ಕರ್ಣನನ್ನು ಕೊಂದನು. ಹದಿನೇಳನೇ ದಿನದ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಕರ್ಣನನ್ನು ಕೊಲ್ಲುತ್ತಾನೆ. ಹದಿನೇಳನೇ ದಿನ ಯುದ್ಧ ಆರಂಭವಾಗುತ್ತಿದ್ದಂತೆ ಕರ್ಣನು ಪಾಂಡವ ಸಹೋದರನಾದ ನಕುಲ, ಸಹದೇವ ಮತ್ತು ಯುಧಿಷ್ಠಿರನನ್ನು ಯುದ್ಧದಲ್ಲಿ ಸೋಲಿಸುತ್ತಾನೆ. ಆದರೆ ಅವರ ಪ್ರಾಣಕ್ಕೆ ಅಪಾಯವನ್ನು ಮಾಡುವುದಿಲ್ಲ. ಯುದ್ಧ ಭೂಮಿಯಲ್ಲಿ ಕರ್ಣ ಯುಧಿಷ್ಠಿರನನ್ನು ತೀವ್ರವಾಗಿ ಹಾನಿಗೊಳಿಸುತ್ತಾನೆ. ಯುಧಿಷ್ಠಿರನನ್ನು ನೋಡಲೆಂದು ಅರ್ಜುನ ಬರುತ್ತಾನೆ. ಆಗ ಯುಧಿಷ್ಠಿರನು ಅರ್ಜುನನನ್ನು ಕುರಿತು ನೀನು ಕರ್ಣನಿಗೆ ಹೆದರಿ ಯುದ್ಧ ಭೂಮಿಯಿಂದ ಓಡಿ ಹೋದೆನೆಂದು ಅವಮಾನಿಸುತ್ತಾನೆ. ಕೋಪಗೊಂಡ ಅರ್ಜುನನು ಯುಧಿಷ್ಠಿರನ ವಿರುದ್ಧ ಕತ್ತಿಯನ್ನು ಎಳೆಯುತ್ತಾನೆ. ಆಗ ಕೃಷ್ಣನು ಬುದ್ಧಿವಾದವನ್ನು ಹೇಳಿ ಇಬ್ಬರನ್ನು ಸಮಾಧಾನಗೊಳಿಸುತ್ತಾನೆ. ನಂತರ ಅರ್ಜುನ ಮತ್ತು ಕರ್ಣನ ವಿರುದ್ಧ ಯುದ್ಧ ಆರಂಭವಾಗುತ್ತದೆ. ಕರ್ಣ ತನ್ನ ಕವಚವನ್ನು ಮತ್ತು ಕಮಂಡಲವನ್ನು ಇಂದ್ರನು ಭಿಕ್ಷೆ ಕೇಳಿದಾಗ ಆತನಿಗೆ ನೀಡಿರುತ್ತಾನೆ. ಇದರಿಂದಾಗಿ ಅರ್ಜುನನಿಗೆ ಕರ್ಣನನ್ನು ಕೊಲ್ಲಲು ಸುಲಭವಾಗುತ್ತದೆ. ಕರ್ಣನ ರಥದ ಚಕ್ರವು ಮಣ್ಣಿನಲ್ಲಿ ಸಿಲುಕಿಕೊಂಡಾಗ ಕರ್ಣನು ವಿಶ್ರಾಂತಿಯನ್ನು ಕೇಳುತ್ತಾನೆ. ಆಗ ಅರ್ಜುನನು ಕೃಷ್ಣನ ಮಾತಿನಿಂದ ಕರ್ಣನ ಶಿರಚ್ಛೇದನ ಮಾಡುತ್ತಾನೆ. ಹದಿನೆಂಟನೇ ದಿನ ದುರ್ಯೋಧನನ ಮರಣ. ಯುದ್ಧದ ಕೊನೆಯ ದಿನ ಶಲ್ಯನನ್ನು ಕೌರವರ ಕಮಾಂಡರ್ ಆಗಿ ನೇಮಕ ಮಾಡಲಾಯಿತು. ಆದರೆ ಯುದ್ಧದಲ್ಲಿ ಯುಧಿಷ್ಠಿರನಿಂದ ಆತ ಹತನಾಗುತ್ತಾನೆ. ಶಕುನಿಯನ್ನು ಸಹದೇವನು ಕೊಲ್ಲುತ್ತಾನೆ. ಅಶ್ವತ್ಥಾಮ, ದುರ್ಯೋಧನ, ಕೃಪಾಚಾರ್ಯ ಮತ್ತು ಕೃತವರ್ಮನನ್ನು ಹೊರತುಪಡಿಸಿ ಉಳಿದೆಲ್ಲ ಕೌರವರು ಯುದ್ಧದಲ್ಲಿ ಹತರಾಗುತ್ತಾರೆ. ಸೋಲನ್ನರಿತ ದುರ್ಯೋಧನನು ಸರೋವರದಲ್ಲಿ ಅಡಗಿ ಕುಳಿತಿರುತ್ತಾನೆ. ಇದನ್ನರಿತ ಕೃಷ್ಣನು ದುರ್ಯೋಧನನಿದ್ದ ಸರೋವರವನ್ನು ಪಾಂಡವರಿಗೆ ತೋರಿಸುತ್ತಾನೆ. ಭೀಮನು ದುರ್ಯೋಧನನನ್ನು ಸರೋವರದ ದಂಡೆಯ ಮೇಲೆ ಸಾಯಿಸುತ್ತಾನೆ. ಅಶ್ವತ್ಥಾಮ, ಕೃಪಾಚಾರ್ಯ, ಕೃತವರ್ಮರು ದುರ್ಯೋಧನನ ಮರಣದ ಸಮಯದಲ್ಲಿ ಆತನನ್ನು ಭೇಟಿಯಾಗಿ ಪಾಂಡವರ ವಿರುದ್ಧ ಸೇಡಿ ತೀರಿಸಿಕೊಳ್ಳುತ್ತೇವೆಂದು ಭರವಸೆಯನ್ನು ನೀಡುತ್ತಾರೆ. ಅದರಂತೆ ರಾತ್ರಿ ಯುದ್ಧ ಶಿಬಿರದ ಮೇಲೆ ದಾಳಿ ಮಾಡಿ ಪಾಂಡವರೆಂದು ತಪ್ಪಾಗಿ ತಿಳಿದು ಧೃಷ್ಟದ್ಯುಮ್ನ, ಶಿಖಂಡಿ, ಉತ್ತಮೌಜರನ್ನು ಕೊಲ್ಲುತ್ತಾನೆ. ಕೊನೆಯ ದಿನ ಕೊನೆಯಲ್ಲಿ ಯುಧಿಷ್ಠಿರನನ್ನು ಹಸ್ತಿನಾಪುರದ ರಾಜನಾಗಿ ನೇಮಕ ಮಾಡಲಾಯಿತು. ಮೂವತ್ತಾರು ವರ್ಷಗಳ ನಂತರ ಯುಧಿಷ್ಠಿರನು ಸಿಂಹಾಸನವನ್ನು ತ್ಯಜಿಸಿದನು. ಕೃಷ್ಣನ ನಿಧನದ ನಂತರ ಅರ್ಜುನನ ಮೊಮ್ಮಗ ರಾಜ ಪರೀಕ್ಷಿತ್ಗೆ ಪಟ್ಟವನ್ನು ನೀಡಲಾಯಿತು. ನಂತರ ಯುಧಿಷ್ಠಿರನು ದ್ರೌಪದಿ ಮತ್ತು ತನ್ನ ನಾಲ್ವರು ಸಹೋದರರೊಂದಿಗೆ ಸ್ವರ್ಗಕ್ಕೆ ತೆರಳಲು ಇಚ್ಛಿಸುತ್ತಾರೆ. ಆದರೆ ಪ್ರಯಾಣದಲ್ಲಿ ದ್ರೌಪದಿ ಮತ್ತು ಆತನ ನಾಲ್ವರು ಸಹೋದರರು ಸಾವನ್ನಪ್ಪುತ್ತಾರೆ. ಕೊನೆಗೆ ಧರ್ಮನಿಷ್ಠ ಯುಧಿಷ್ಠಿರ ಮಾತ್ರ ಸ್ವರ್ಗವನ್ನು ಸೇರುತ್ತಾನೆ. ಇಷ್ಟು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ. ನಮಸ್ತೆ.